ಆದಿತ್ಯಂತರು ಆದಿತ್ಯಂತರು ಇದೇನು ಇವತ್ತು ಆದಿತ್ಯಂತರು ಓ ಅಂತ ಇಲ್ಲ ಎತ್ತೋಗ್ಬಿಟ್ನು? ಹಾ, ಆದಿತ್ಯಂತರು ಆದಿತ್ಯಂತರು ವಾ, ಎತ್ತ ಹೋಗಿದ್ದಾನೆ ಆದಿತ್ಯಂತರು. ಅವಾಗ ಅವಳು ತಾರುಣಿ ಜೊತೆ ಓದ್ತಾನು ಹೋಗ್ತಾನೆ ಅವ್ರ ಮನೆಗೆ. ಹೋಗಿ ಓದ್ತಾನೆ ಬಿಡು.
ಲೇ ಸ್ನೇಹ, ನಿಮ್ಮ ತಾತನ ಬಂದೇನೆ?
ಬನ್ನಿಲ್ಲ ಬನ್ನಿಲ್ಲ, ಆದಿತ್ಯಂತರು ಎತ್ತಾನ.
ಅವನ ಬಟ್ಟೆಗೆ ಎತ್ಕೊಂಡು ಅಲ್ಲಿ ಕಾರುಣ್ಯ ಅವ್ರ ಮನ್ಗೆ ಹೋದ್ನು. ಹ್ಞೂ, ಅಲ್ಲೇ ಇರ್ತೀನಿ ನಾನು ಅಂತ.
ಅಯ್ಯೋ, ಇನ್ಮತ್ತ ಅಂತಿತಿ ಯಾಕೆ ತಿತ್ತಿ ಅದು ಆದಿತ್ಯಂತನ? ಇಲ್ಲಿ ನಂಗೆ ಆಟ ಆಡ್ಕೊಳಕ್ಕೆ ಯಾರು ಜೊತೆಗ?
ಲೇ, ನೀನು ಅವ್ರ ಮನ್ಕೋಗಿ ಹೋಗಿ ಒಂದೆರಡು ದಿವಸ ಇದ್ಬಿಟ್ಟು ಹೋಗು. ಅವ್ನು ಅವಾಗೇನೆ ಹೋದ್ನು.
ಅವ್ನು ಬರ್ತಿಲ್ಲ ಅಂತಾನಲ್ಲ, ಯಾವ ಬರ್ತಿಲ್ಲ ಕೊನೋದ್ನ?
ಓದ್ಕೊಳಕ ಬೆಡ್ಶೀಟು ಎಲ್ಲ ಎತ್ಕೊಂಡು ಹೋದ್ನು. ಹ್ಞೂ.
ಅಯ್ಯೋ, ಇವನು ಪಾಚಿಲ ನೋಡ ಇವನ. ಆ ಅಂತಿತಿ ಹೋಗ್ ಕರ್ಕೊಂಬೋಗ, ಆದಿತ್ಯಂತನ ಕರ್ಕೊಂಬೋಗ.
ಲೇ, ಒಂದೆರಡು ದಿವಸ ಇರ್ಲಿ ಬಿಡೆ.
ಅಯ್ಯೋ ಅಂತತಿ, ಓ ಅಂತತಿ, ಅವನಿಲ್ಲ ಅಂದ್ರೆ ನನ್ನ ಕೈಲಿರಕ್ಕೆ ಅಲ್ಲ. ಊಟನೂ ತಿನ್ನಕ್ಕಾಗಲ್ಲ, ನೀರು ಕುಡಿಯಕ್ಕಾಗಲ್ಲ. ಅಯ್ಯೋ, ನಂಗೆ ಬಡ ಬಾಧೆ ಆಗುತ್ತದಮ್ಮ. ಓ ಅಂತತಿ, ಕರ್ಕೊಂಬೋಗು ಅಂತತಿ.
ಲೇ, ಒಂದೆರಡು ದಿವಸ ಇದ್ಬಿಟ್ಟು ಬರ್ಲಿ ಬಿಡೆ.
ಓಯ್ ಓಯ್, ತಾಡುನಿಯ ಮನೆಗೆ ಹೋಗೋಣಲ್ಲ ಯಾದಿ ತಿಂತನು. ಏನು ಮಾಡೋದು? ಅವಳ್ಕ ನಂಕ ಆವದ್ದೇ ಇಲ್ಲ. ಅವಳು ಮನೆಗೆ ಹೋನಲ್ಲ. ಏನ್ ಮಾಡೋದು ಇವಾಗ ನಾನು? ಏನ್ ಮಾಡೋದು? ಕರ್ಕೊಂಡ್ ಬರಕ ಅವನ್ನ. ಅವ್ರ ಜೊತೆಗಿರಕ ಬಿಕ್ಕುದಂದ್ರೆ ಬಿಕ್ಕುದ. ಹೋಗ್ತೀನಿ, ಕರ್ಕೊಂಡ್ ಬರ್ತೀನಿ.
ವಾ, ಯಾಕಮ್ಮ ಬೆಂಚ್ ಈಜಕ್ಕೆ ತೆಗ್ದಿದ್ವಾ? ಅದು ನೀವು ದೊಡ್ಡವರಾದ್ಮೇಲೆ ಓದಕ್ಕಿರ್ಲಿ ಅಂತ ನಾನು ಇಕ್ಕಿದ್ರೆ ಏನು ಈಜಕ್ಕೆ ತೆಗ್ದಿದ್ವಾ?
ಇನ್ನ ನಾವು ದೊಡ್ಡೋರಾಗೋದಾಗ ಓದೋದಾಗ ಅತ್ತ ತಲೆ ಕಿತ್ತದ ತಲೆಯ ಪತ್ತುವ ಪತ್ತತ. ನೀನೇನ ಯಾವರ ಇವಾಗ ಏನಂತ ತಲೆ ಕೆಟ್ಟು ತಲೆ ಉಗುತ್ತದೆ.
ಯಾಕೋ ತಲೆ ಕೆಟ್ಟು ಕೆರೆ ಹಿಡ್ದಿರೋದು?
ಆದಿತ್ಯಂತನು ತಾಡುನಿಯ ಮನೆಗ ಒತ್ತಡಿತವನೆ, ಅದಕ್ಕೆ ನಂಗೆ ಕೋಪ ಬಂದಿತದೆ.
ಓ ಹೌದಾ? ಅವರಿಬ್ರು ಅಲ್ಲಿ ಸೊಪ್ಪು ಮಾರ್ತಾವ್ರ. ಸೊಪ್ಪು ಬೇಡ, ಎದ್ದು ಬರ್ರೋ, ಯಾರನ್ನ ನೋಡಿದ್ರೆ ನೆಗ್ಗಿತಾರೆ ಅಂತಂದ್ರು ಕೇಳ್ತಾ ಇಲ್ಲ. ಅಲ್ಲಿ ಸೊಪ್ಪು ಮಾರ್ತಾವ್ರು ನೋಡು, ಹೋಗು ಆ ಪಾಪನ್ ತಾತನ ಮನೆ ಹತ್ರ.
ತಪ್ಪು ಮಾತಾಡ.
ಹ್ಞೂ.
ವಾ ಸಮಯ, ಏನು ಸಮಯ? ನಾ ಎಲ್ಲ ಊರಾಗೆ ಹೋಗಿ ಬಿಟ್ಬಿಟ್ಟು ಬಂದೇನೋ ಅನ್ಕಂಡು. ಹ್ಞೂ, ಬಟ್ಟಿ ಬಂಗಾರಿನ ಹೋಗ್ಬಿಟ್ಟು ಬಿಟ್ಬಿಟ್ಟು ಬಂದ್ಬಿಟ್ಟೇನಾ? ಎಷ್ಟು ಬಿರಿನ್ ಬಂದ್ಬಿಟ್ಟಿದ್ಯಾ?
ಇಲ್ಲ ಇಲ್ಲ, ಆ ಕಾರ್ ಹತ್ರಕ್ಕೆ ಹೋಗಿ ರೋಷತ್ ಮಾತಾಡಿ ಆಮೇಲೆ ಕಳಿಸ್ಕೊಟ್ಬಿಟ್ಟು ಪಂಡಿತರ ಅಂಗಡಿ ಹತ್ರ ಕೂತಿದ್ನಿ. ಹ್ಞೂ.
ಅದೇನೋ ದಾರೆಗೆ ಹೋಗೋರ್ಕೆಲ್ಲ ಉಪಚಾರಗಳು. ಹ್ಞೂ, ಮನೆಯಾಗಿರೋರು ಗಾಳಿ ನುಗ್ಗುತ್ತದೆ, ದಾರೆಗೆ ಹೋಗೋರ್ಕೆಲ್ಲ ಉಪಚಾರಗಳು. ಅವಳು ಕೊಡಬೇಕಾಗಿದ್ದು 300 ರೂಪಾಯಿಗೋ 100 ರೂಪಾಯಿಗೋ 10,000 ರೂಪಾಯಿ ಎತ್ತು ಕೊಟ್ಟಿದ್ಯಲ್ಲ, ಇದ್ಯಾವ ನ್ಯಾಯ? ಹಾಂ.
ಹೋಗ್ಲಿ ಬಿಡು, ಏನೋ ಹೋಗು ಬಂದವಳೆ ಮನೆಗ, ಬರೀ ಕೈಗೆ ಯಾಕೆ ಕಳ್ಸೋದು ಪಾಪ. ಯಾರೋ ಬಿಡು, ಅವ್ರವ್ರು ಮಾಡಿದ್ದು ಅವ್ರವ್ರು ಅನುಭವಿಸ್ತಾರೆ. ಅಂಬುಜಿ, ನಿನ್ನ ತಲೆ ಕೆಡ್ಸ್ಕೊಂಬೇಡ.
ಆದರೂ ಏನೋ ನನಗೇನೋ ಇಡಿಸಿಲ್ಲಪ್ಪ. ನೀನು ಆ ಅಮ್ಮನ ಸತ್ಕಾರಗಳು ಪುರಸ್ಕಾರಗಳು ಮಾಡಿದ್ದು ನನಗೇನೋ ಇಡಿಸಿಲ್ಲ.
ಅಂಬುಜಿ, ಪ್ರಪಂಚನೆಲ್ಲ ಮೆಚ್ಚಂಗೆ ಮನುಷ್ಯನ ಬಾಳಕ್ಕಾಗ್ತದ?
ಭಾಳಕ್ಕಾಗ್ತದ ಹೇಳು. ಇವಾಗ ನಾನು ಮಾಡೋ ಕೆಲಸ ನೀನು ಮೆಚ್ಚೇಬೇಕು ಅಂತ ಏನಿಲ್ಲ. ನಿಂಗಿಷ್ಟ ಆಗಿಲ್ಲ ಅಂದರೆ ಬಿಟ್ಟಾಕುವ. ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀಯಾ? ಆರಾಮಾಗಿರುವ. ಏನು ನಿನ್ನ ಕೆಲಸ ನೀನು ನೋಡ್ಕೊಂಡಿರುವ.
ಕಟ್ಕೊಂಡಿರೋ ಎಂಟ್ರನ್ನ ಇಷ್ಟು ಹೀನ ಇವಾಗ ಕಾಣೋ ಗಂಡ ನಾನೆಲ್ಲೂ ಕಾಣಿಲ್ಲಪ್ಪ. ಆವಾಗ ಎಲ್ಲರ ಮುಂದೆ ಹೇಳ್ತಾ ಇದ್ದೆ ನೋಡು, ನನ್ನ ಬಿಟ್ಟು ಬಿಡು, ಆ ನನ್ನ ಸೊತ್ತಿನ ಗೌರಿನ ಇಕ್ಕೋ ಅಂತ ಹೇಳಿದ್ರು ಅಂತ. ಏನೋ ನಾಳೆ ಗೋಡೆ ಮಧ್ಯೆ ಎಂಟ್ರನ್ನ ಬೈತಾರೆ ನಾನು ನೋಡಿದ್ದೀನಿ, ನಿನ್ನಂಗೆ ಬೀದಿನಾಗ ನಿಂತ್ಕೊಂಡು ಬೈಯೋರ್ನ ನಾನೆಲ್ಲೂ ಕಂಡಿಲ್ಲಪ್ಪ.
ಓಹೋ ಲೇ, ಬೀದಾಗ ಬೈದ್ರು ಮನ್ಯಾಗ ಬೈದ್ರು ಈ ಗಂಡ ಹೆಂಡ್ತಿ ಗಂಡ ಹೆಂಡ್ತಿನೇ ಆಯ್ತಾ? ಅದ್ರ ಸಂಬಂಧ ಯಾರು ಕಿತ್ತಾಕಕ್ಕಾಗಲ್ಲ.
ಸಾಧ್ಯವಿಲ್ಲ ಸಂಬಂಧ. ನನಗೆ ಬರ್ತಾ ಇರೋ ಕೋಪಕ್ಕ ನಿನ್ನ ಜೊತೆಗೆ ಇರೇ ಬಾರ್ದು ಅನ್ಕೊಂಡಿದ್ದೀನಿ. ಈ ಆಸ್ತಿ ಒಳಗೆ ಅರ್ಧ ಭಾಗ ನಾನು ಕೊಟ್ಬಿಡು, ಇನ್ನು ಅರ್ಧ ಭಾಗ ನೀನು ಇಟ್ಕೋ. ಹೊಸ ಮನೆ ಕಟ್ಟಿಸ್ತಾ ಇದೆಯಲ್ಲ, ಆ ಮನೆ ನಂಕ, ನನ್ನ ಮಗನ್ಕ, ನನ್ನ ಸೊಸೆಕ, ನನ್ನ ಮೊಮ್ಮಕ್ಕಳ್ಕ ಬಿಟ್ಬಿಡು. ನೀನು ಈ ಹಳೆ ಮನೆಗೆ ಬಂದ್ಬಿಡು.
ಆಯ್ತು, ಹ್ಞೂ ಆಯಿತು, ಹಂಗೆ ಆಗ್ಬೋದು ಹಂಗೆ ಆಗ್ಬೋದು. ಬಿಟ್ಬಿಡ್ತೀನಿ, ಕಿಡಿಸ್ಕೊ. ನಾವೀ ಮನೆಗೆ ಕೋತೀರಿ ಆಯಿತಾ?
ಏನೋ ಅರ್ಧಂಬರ್ಧಂ ಕೆಲಸ ನಡೆದಿರೋ ಮನೆ ಬೇಕಾಗಿಲ್ಲ ನಂಕ, ಪೂರ್ತಿ ಮನೆ ಆಗಬೇಕು ಆಯ್ತಾ? ಪೂರ್ತಿ ಮನೆ ಆಗಿ ಗೃಹ ಪ್ರವೇಶ ಮಾಡಿ ಆಮೇಲೆ ನಮ್ಗೆ ಆ ಮನೆ ಕೊಡಬೇಕು.
ಅಷ್ಟೆಲ್ಲ ಕಷ್ಟ ಬಿದ್ದು ಕಟ್ಟಿರೋ ಮನೆ ನಿನಗೆ ಕೊಡೋಕ್ಕಾಗ್ತದ? ಎಂತ ಮಾತು ಹೇಳ್ತಾ ಇದೀಯ ಅಂಬುಜಿ? ಹಾಂ,
ಅರ್ಧ ಆಸ್ತಿ ನನಗೆ ಕೊಟ್ಬಿಡಪ್ಪ, ಕೊಟ್ಬಿಡು. ನನ್ನ ಪಾಡಕ್ಕೆ ನಾನು ಎಲ್ಲೋ ಜೀವನ ಮಾಡ್ಕೊಂತೀನಿ, ನಿನ್ನ ಸವಾಸ ನನಗೆ ಬೇಕಾಗಿಲ್ಲ. ನನ್ನ ಸೊತ್ತಿ ಅವಳೆಲ್ಲ ಅವಳನ್ನ ಕರ್ಕೊಂಬಂದು ನಿನ್ನ ಹತ್ರ ಇಕ್ಕೋ. ನಾನು ಮಾತಾಡ್ತಾನೆ ಇದ್ದೀನಿ, ಓದ್ತಾನೆ ಇದೆಯಾ?
ದಿನಾ ಸಾಯೋರ್ಗೆ ಅಳೋರ್ಯಾರು? ನಂಗೆ ಕೆಲಸದೆ, ನಿಂಕಂತೂ ಮಾಡೋಕ್ಕೆ ಕೆಲಸ ಇಲ್ಲ, ನಮ್ಗೇನಿಲ್ಲ ಕೆಲಸ.
ಸ್ವಲ್ಪ ತಿಂತಾಳೆ ಇಲ್ಲಿ ಬನ್ನಿತ. ಯಾವ ನೂರು ಒತ್ತ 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 ಅಂತ ಇರ್ತಾಳೆ.
ಇವಾಗ ನೀನು ಮನೆ ಕೊಡ್ತೀಯಾ ಕೊಡಲ್ಲ?
ಕೊಟ್ಟಿದ್ದೀನಲ್ಲ ಮನೆ, ಅದನ್ನೇ ಬೀಳ್ಸ್ಬಿಟ್ಟು ಕಟ್ಸ್ಕೊ. ಅದೇ ನಾನು ಕಟ್ಟಿರೋ ಮನೆ ನಿನಗೆ ಕೊಡೋದು.
ನಿನ್ನಂಥ ಮೋಸಗಾರ ನೀ ಪ್ರಪಂಚದಾಗ ಯಾರೂ ಇಲ್ಲ.
ಹ್ಞೂ, ಊರಾಗೆಲ್ಲ ಹಂಗೆ ಹೇಳ್ತಾರೆ.
ಊರಾಗಿನ ಜನ ಏನು ಕೇಳ್ತಾರೆ? ಆಗ್ತೀಯಲ್ಲ ಎಂಚಲ್ ಕಾಸುಗಳ, ಅದಕ್ಕೆ ಕಾಸು ಬಿದ್ದು ನಿಂಗೆ ಜೈ ಜೈ ಅಂತ ಇರ್ತಾರೆ.
ಲೇ, ಕೋಪ ಬರ್ಸ್ಬೇಡ ನೋಡು. ನನ್ನ ಜೊತೆಗಾರನೇ ಅಂದಿದ್ದಿ ಅಂದರೆ ಬಂದು ಗೂಬಿಗೆ ತಟ್ಬಿಡ್ತೀನಿ. ಬಾಯಿ ಮುಚ್ಕೊಂಡಿರ್ಬೇಕು. ಯಾರೂ ಕಾಸು ಕೊಟ್ಟು ಕೊಟ್ಟು ಒಳ್ಳೆಯವ್ರು ಮಾಡ್ಕೊಳಕ್ಕಾಗಲ್ಲ ಆಯ್ತಾ? ನಿನ್ನ ಹೋಗ್ತಾಗ ಯಾರನ ಒಬ್ರು ಜೊತೆಗಾರ ಅವ್ರ? ನಿನ್ನ ಮಕ್ಕಕ್ಕೆ ಅಷ್ಟು ಬೆಂಕಿ ಕವಾಗ ಇಲ್ಲಿಂದ ಬರ್ಕೊಂತಾಳೆ ಮನೆ ಹತ್ರ ಬಂದು. ಥ, ನೆಮ್ಮದಿನೇ ಇಲ್ಲ ನಂಗೆ.
ಏ ಅಂತಿದ್ಯಾ? ಬಾಯ್ ತಿಂದಲ್ಲ. ಯಾವ ನೂರು ಅಚ್ಚಿ ಒಪ್ತಾ ತಿಂತಾಳೆ, ತಿಂತಾ ಇರ್ತಾಳೆ. ಬನ್ನಿ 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 ಬನ್ನಿ. ನಾನು ಒತ್ತಿ ತಪ್ಪು ಮಾಡೋತ್ತಿದ್ದ ಓದ್ತೀನಿ. ಅದೇನೇನ್ ಮಾತಾಡೋ ನೋಡ್ಕೊಂಬರ್ತೀನಿ.
ಅಲ್ಲ, ಯಾರು ಅಪ್ಪನ? ಹಾಂ, ಯಾರು ಇರ್ಬೋದು ಅಪ್ಪನ? ಏನು ಯಾರೋ ನನ್ನ ಹತ್ರದವರೇ ಅನಿಸ್ತೈತೆ. ಅಪ್ಪನ ಮಕ ನೋಡಿದ ತಕ್ಷಣ ಮಾತಾಡೋಕೆ ಮನ್ಸಿಲ್ಲ. ಅಪ್ಪನ ಏನು ಹೇಳ್ತಾನೋ ಅದಕ್ಕೆ ಹೂಗುಟ್ಟಣ ಅನ್ಸುತ್ತೆ. ಯಾರು ಮಾಟ ಮಂತ್ರ ಮಾಡೋನಿರ್ಬೇಕಾ? ಹಾಂ, 100 ಜನಕ್ಕೆ ಬಾಯ ಆಡಿಸ್ತಾ ಇದ್ದಳು. ಆ ಅಪ್ಪನ ಮಕ ನೋಡಿದ ತಕ್ಷಣ ನಾನು ಕಲ್ದಿರಾಗೋಗ್ಬಿಟ್ನಂತಂದರೆ ಮಾಟ ಮಂತ್ರ ಮಾಡ್ತಾನೆ ಇರಬೇಕು. ಅಯ್ಯೋ ಅಲ್ಲ ಅನ್ಸುತ್ತೆ ಹೇಳಿ, ಮಾಟ ಮಂತ್ರ ಮಾಡ್ತಾನಲ್ಲ ಅನ್ಸುತ್ತೆ. ಯಾರಿರ್ಬೋದು? 10,000 ರೂಪಾಯಿ ಎತ್ತಿ ಕೊಟ್ಬಿಟ್ನಲ್ಲ ನಂಗೆ. ಹಾಂ, ಆ ಕಾಸನ್ನ ಯಾವತ್ತೂ ಖರ್ಚು ಮಾಡ್ಕೊಟ್ಟು ನನ್ನ ಹತ್ರನೇ ಇಕ್ಕೊಬೇಕು.
ಗೊತ್ತಿಲ್ಲ ಪರಿಚಯ ಬಂದವನು ಬಂದಂಗೆ ತಿನ್ನಮ್ಮ ಕುಡಿಯಮ್ಮ ನಡಿಯಮ್ಮ ಒಳಕ್ಕ ಅಂತ ಹೇಳ್ತಾನಲ್ಲ. ಹಾಂ, ಎಷ್ಟು ಒಳ್ಳೆ ಮನ್ಸ ಅಪ್ಪನ್ಕ. ಅಯ್ಯೋ, ಅಷ್ಟು ಬಾಯಿ ತಿರುಗಿಸ್ತಾ ಇದ್ದಾಳು. ಆ ಅಪ್ಪನ ಮಗ ನೋಡಿದ ತಕ್ಷಣ ನನಗೆ ಬಾಯ ಬಿದ್ದೈತು ಹೋಗು. ಹ್ಞೂ.
Mommy, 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 what happen mommy? Mommy, tell me what happen? ಅಮ್ಮ, ಏನಾಯಿತು ನಿನಗೆ? ಅಲ್ಲಿಗೆ ಹೋಗ್ಬಿಟ್ಟು ಬಂದಾಗಿಂದ ಒಂಥರ ಡಲ್ ಆಗಿದೆಯಲ್ಲ, ಏನಾಯಿತು?
ಏನೋ ಏನು ಕತೆನೋ ಹೋಗೋ. ಲೇ, ಹೋಗಿಲ್ಲ ಇನ್ನ ಕಾಲೇಜ್ಗ? ಇಲ್ಲೇ ಬಿದ್ದಿದ್ಯಲ್ವ?
ಸಮ್ಮರ್ ಹಾಲಿಡೇಸ್ ಮಾಮಿ. ತುಂಬ ಶೆಕೆ ಅಂತ ರಜೆ ಕೊಟ್ಟಿದ್ದಾರೆ. ರಜೆ ಮುಗ್ದಿದ ತಕ್ಷಣ ಹೊರ್ತೀನಿ ನಾನು.
ಅಲ್ಲ, ಪ್ಯಾನಿಗೆ ಗಿನಿಗೆ ಲಿಕ್ಕಿಲ್ಲೇನಾ ನಿಮ್ಮ ಕಾಲೇಜಿಗ? ಅಷ್ಟು ದುಡ್ಡು ಕಿತ್ಕೊಂತಾರೆ, ಏನೋ ಒಂದೆರಡು ಪ್ಯಾನಿಕ್ ಹಾಕಾಗಲ್ಲ?
ಕರೆಂಟ್ ಇರೋದಿಲ್ಲ ಮಾಮಿ. ಕರೆಂಟ್ ಇರೋದಿಲ್ಲ. ಹಾಗಾಗಿ ಸಮ್ಮರ್ ಹಾಲಿಡೇಸ್ ಅಂತ ರಜೆ ಕೊಟ್ಟಿದ್ದಾರೆ. ರಜೆ ಮುಗ್ದಿದ ತಕ್ಷಣ ಹೊರ್ತೀನಿ.
ಅದೇನು ಮಾಡ್ತೀಯೋ ಅದೇನು ಬಿಡ್ತೀಯೋ, ಬಂದಾಗೆಲ್ಲ ಕಾಸುಗಳು ಮಕ್ಳಿಗೆ ಓದ್ಕೊಂಡು ಓದ್ತೀಯಾ? ಅದೇನು ಓದ್ತಾ ಇದೆಯೋ ಅದೇನು ಕತೆನ? 5 ವರ್ಷದಿಂದ ನಾನು ಓದ್ತಾ ಇದ್ದೀನಿ, ನಾನು ಓದ್ತಾ ಇದ್ದೀನಿ ಅಂತ ಇದೆಯಾ ಆ ಬೆಂಗಳೂರು ಪೇಟೆಗೆ? ಅದೇನು ಓದ್ತಾ ಇದೆಯೋ ಅದೇನೋ.
ಓ ನೈಸ್ ಮಾಮಿ, ಬೆಂಗಳೂರು ಪೇಟೆ. ಓಹೋ, ಗುಡ್ ಸ್ಪೀಚು.
ಅಲ್ಲಲ್ಲ, ಯಾರ್ಲೇ ಆ ಅಪ್ಪನ ಯಜಮಾನಪ್ಪನ?
ಯಾರು?
ನಮಗೆ ಬಂದು ಮಾತಾಡ್ಸಿದ್ನಲ್ಲ ಅಪ್ಪನ ಯಾರು?
ಓ, old man, old man.
Old man ಹಂಗಂದ್ರೇನಾ?
ಮುದುಕ ಮುದುಕ.
ಅಯ್ಯ, ನೀನು ಮಾತಾಡ್ಸ ಬೆಂಕಿತ್ತ, ನೀನು ಒಂದಲ್ಲ ಒಂದು ದಿವಸ ಮುದುಕನ ಅಂತೀಯ. ಅದೇನು ಮುದುಕನು ಮುದುಕನು ಅಂತೀಯ? ನ್ಯಾಯವಾಗಿ ಮಾತಾಡೋದ್ ಕಲಿಯಲೇ ಮುರ್ಬಿಟ್ಟೋನೆ. ಏನಂತ ತಗೊಂಡು ಮಗಗೆ ಬಡ್ಗಿಟ್ಬಿಟ್ಟೇನೋ? ಹಾಂ, ಎಂತ ಮಾತಂತೀಯ? ಮುದುಕನಂತೆ ಮುದುಕನು.
What mummy, ನೀನು ಯಾಕೆ ಮಮ್ಮಿ ಅವ್ರ ಪರ ಮಾತಾಡ್ತಾ ಇದೀಯಾ? ಮುದುಕ ತಾನೇ ಅವರು.
ಮುದುಕನ್ ಗಿದುಕು ನಾನು ಬೇಡ ನೀನು.
ಓಕೆ ಓಕೆ ಓಕೆ, ನನಗೆ ಗೊತ್ತಿಲ್ಲ ಮಮ್ಮಿ ಅವ್ರು ಯಾರು ಅಂತ.
ಹೋಗತ್ತಾ ಇವನೊಬ್ಬನು.
ಏನು ಮಮ್ಮಿ, ನೀವು ತುಂಬ ಚೇಂಜ್ ಆಗಿಬಿಟ್ಟಿದ್ದೀರಲ್ಲ ಅಲ್ಲಿಗೆ ಹೋಗಿ ಬಂದಾಗಿಂದ.
ಹಾಂ,
ತುಂಬ ಬದಲಾಗಿದ್ದೀರಲ್ಲ ಅಲ್ಲಿಗೆ ಹೋಗಿ ಬಂದಾಗಿಂದ.
ಬದಲು ಇಲ್ಲ ಅದ್ಲು ಇಲ್ಲ, ನೀವು ಹೋಗ. ಎತ್ತದವನ ನಿಮ್ಮ ಅಣ್ಣ?
ಅತ್ತಿಗೆ ಹತ್ರ ಮಾತಾಡ್ತಾ ಇದ್ದಾನೆ.
ಲೇ, ಯಾವನವನ? ಲೇ ಗಂಗಾ.
ಏನಮ್ಮ?
ಎಲ್ಲ ಬಡ್ಡಿ ಕೊಟ್ಟಿದ್ದೀನಿ, ಅಷ್ಟು ದುಡ್ಡು ಕೊಟ್ಟಿದ್ದೀನಿ, ಇಷ್ಟು ದುಡ್ಡು ಕೊಟ್ಟಿದ್ದೀನಿ ಅಂತಲ್ಲ, ವಸೂಲಿ ಮಾಡ್ಕೊಂಬಂತ ಬಡ್ಡಿ ಎಲ್ಲ ದುಡ್ಡು ದುಡ್ಡು ಕೊಡಾಯ್ತಾ?
ಮಾವು ಹಂಗೆ ಯಾರಿಗೂ ಕೊಟ್ಬಿಟ್ಟೆ, ಕೇಳಿದ್ರು ಹಂಗೆ ಯಾರಿಗೂ ಕೊಟ್ಬಿಟ್ನಿ.
ಇವಾಗ ಬ್ಯಾಸ್ಗೆ ಎಳ್ನೀರೆಲ್ಲ ಇಳ್ಸಿದ್ಯಾ? ಹಾಂ, ಇದು ಒಳ್ಳೆ ಟೈಮು ಮಾರ್ಕಣಕ ಮಾರ್ಕ. ದುಡ್ಡು ಎತ್ಕೊಂಬಂದು ನನ್ನ ಕೈಗೆ ಕೊಡಬೇಕು. ಇನ್ನೊಂದು ಬಲೆ ಆಟಗಳು ಆಡ್ತಾ ಇದೆಯಾ ನೀನು? ಹಂಗೆ ಹೋಗಿ ಹಿಂಗೆ ಬರ್ತೀನಿ ಅಂತಂದ್ರೆ 3 ದಿವಸ ಆದರೂ ಬರಲ್ಲ, 4 ದಿವಸ ಆದರೂ ಬರಲ್ಲ. ಏನೋ ನಿಂದು ಸಮಾಚಾರ?
ಮಾವು ತೋಟದ ಕೆಲಸ ಇರ್ತದಮ್ಮ, ಅದಕ್ಕೆ ಅಲ್ಲೇ ಇದ್ದೋತೀನಿ.
ಏಯ್, ಕತೆ ಬೇಕಾಗಿಲ್ಲ, ಮನೆಗೆ ಬಿದ್ದಿರ್ಬೇಕು ನೀನು. ಇಲ್ಲೇ ಬಡ್ಡಿ ವಸೂಲಿ ಮಾಡ್ಕೊಂಡು ಅಲ್ಲಿ ಯಾರ್ಯಾರು ಕೊಟ್ಟಿದ್ಯೋ ಅವ್ರ ಹತ್ರ ಎಲ್ಲ ಇಸ್ಕೊಂಬರ್ಬೇಕು. ಯಾರನ್ನ ಕೂಲರ್ ನಿಕ್ಕಲ್ಲಿ ಹೋಗಿ ಹೋಗಿ ಅಲ್ಲೇ ಬಿದ್ದಿರ್ತಾನೆ. ಏನ ನಿನ್ ಸಮಾಚಾರ?
ಅಯ್ಯೋ ಅಣ್ಣಯ್ಯ, ಅಲ್ಲಿ ಹೋಗಿ ಬಂದಿದ್ರಲ್ಲ ಓಲ್ಡ್ ಮ್ಯಾನ್, ಓಲ್ಡ್ ಮ್ಯಾನ್, ಅವರು ನೋಡಿದಾಗಿಂದ ಅಮ್ಮ ಒಂಥರ ಆಡ್ತಾ ಇದ್ದಾರೆ.
ವಾ, ಇವಾಗ ಹಿಂದ್ಗಡೆಯಿಂದ ಜಾಡ್ಸು ಹೋದ್ರೆ ಇಬ್ರು ಬಿದ್ದೋಗ್ಬಿಡ್ಬೇಕು.
ಮಾಮಿ, ಕೂಲ್ ಡೌನ್, ಕೂಲ್ ಡೌನ್.
ಹೇಳಿದ್ದು ಅರ್ಥ ಆಯ್ತನಾ? ಅರ್ಥ ಆಯ್ತಾ? ಏನೇನು ಕಿತಾಪತಿ ಮಾಡ್ತಾ ಇದೀಯ ಅಂತ ಎಲ್ಲ ತಿಳಿತು ನಂಕ. ಅವಳು ಯಾವಳ ಕಾಂತಿ ಅವಳಲ್ಲ, ಅವಳು ಬರ್ಲಿ ಕಿತ ಬಂಗಾರಿ ಅನ್ಕೊಂಡು ಅವಳು ಕೇಳ್ತೀನಿ ಕಾಂತಿಕ.
ಮಾವ್ ಅವ್ರ ಮಗಳು ಅವ್ರ ಮನೆ ಸೇರ್ಕೊಂಡು ಬಿಡಮ್ಮ, ಇನ್ನೇನು ಕಾಯಮ್ಮನ ಸವಾಸ ನಿಂಕ.
ಚೆನ್ನಾಗಿ ಹೋಗು. ಅವಳು ಏನು ಮಾಡ್ತಾವಳೆ?
ಅಡುಗೆ ಮಾಡ್ತಾವಳೆ.
ಕೂಗಿದ್ನಿ ಅಂತೇಳು.
ಮುಂದುವರಿಯುವುದು.